ಮೌನ ಮೇಲ ಮೌನ ಮೇಲ ಈ ಮರ ಪುರಾಣಿ ರೇಯಿ ಎದಲೋ ವೆನ್ನೆಲ ವೆಗೇ ಕನ್ನುಲ ಮೌನ ಮೇಲ ಈ ಮರ ಪುರಾಣಿ ರೇಯಿ ಎದಲೋ ವೆನ್ನೆಲ ವೆ ಕನ್ನುಲ ಇಕ ಮೌನ ಮೇಲ ನೋಯಿ ಈ ಮರ ಪುರಾಣಿ ರೇಯಿ ಮೌನ ಮೇಲ ನೋಯಿ ಈ ಮರ ಪುರಾಣಿ ಎದಲೋ ವೆನ್ನೆಲ ವೆಲಿಗೇ ಕನ್ನೂಲ ತಾರಾಡೆ ಮೌನ ಮೇಲ ನೋಯಿ ಈ ಮರ ಪುರಾಣಿ ರೇಯಿ ಎದಲೋ ವೆನ್ನೆಲ ಕನ್ನುಲ ಮೌನ ಮೇಲನೋ.